Friends, good morning. ಇಲ್ಲಿ ನೋಡಿ, ಏನು ಅಲ್ಲಿ ಬೇಡ, ಇಲ್ಲಿ ಬಾ, ಕೂತ್ಕೋ, ಇಲ್ಲಿ ಬಾ, ಈ ಕಡೆ ಬಾ. ಹಾಸಿಗೆ ಮೇಲೆ ಕೂತ್ಕೊಂಡೆ ಅಂತ ನನ್ನ ಮಗನೇ. ಎಲ್ಲರ ಫೇವ್ರೆಟ್ ಉಪ್ಪಿಟ್ಟು ಇವತ್ತು.
ವಾಚ್ ಎಲ್ಲಿದೆ ನಂದು?
ನಿಮ್ಮ ಆಯ್ತು, ತುಂಡಾಗಿದಲ್ಲ, ಅಲ್ಲೈತೆ ಇದ್ರೊಳಗಡೆ.
ತುಂಡಾಗಿದೆ ಮತ್ತೆ.
ನೀವೆಲ್ಲಿ ಸರಿ ಮಾಡ್ತೀರಾ?
ಸರಿ ಮಾಡ್ತಿದ್ದಲ್ಲ, ಎಲ್ಲಿದೆ ಹೇಳು?
ಇದೈತಲ್ಲ ಕೋಟು, ಅದ್ರೊಳಗೆ ಕೈ ಹಾಕಿ. ಅವರು ಡ್ಯೂಟಿಗೆ ರೆಡಿಯಾಗಿದ್ದಾರೆ. ಇವರ ಕಣ್ಣು ತಪ್ಪಿಸಿ ಹೋಗೋದೇ ಇರೋದೀಗ ಮಜಾ. ಇಲ್ಲ, ಹಂಗೆ ಇದೆ, ಕೈ ಹಾಕಿ. ನಾನು ನಿನ್ನೆ ಸಿಕ್ಕಿತ್ತು ನನಗೆ, ಹಂಗಾಗಿ ಪಾಕೆಟಲ್ಲಿಲ್ಲ. ಫ್ರೆಂಡ್ಸ್ ನೋಡಿ ಇಲ್ಲಿ ಏನು ಮಾಡಿದ್ದಾರೆ ಅಂತ. ಬದನೆಕಾಯಿ ತಗೊಂಬಂದು ಜೋಲಿ ಒಳಗೆ ಹಾಕಿ ತೂಗ್ತಿದ್ದಾನೆ, ಅದನ್ನು ಮಲಗಿಸ್ತಾ ಇದ್ದಾನೆ. ಓ ದೇವ್ರೆ, ಇವಂದು ಏನೇನು ಆಟನೋ. ಹಾಂ ಹಾಂ, ಹಂಗೆ ಮಾಡಬಾರ್ದು ಮಗನೇ, ನಿಧಾನಕ್ಕೆಲ್ಲ ಹೆರ್ಕು. ನಿಧಾನ ತರಕಾರಿ ಹೆಚ್ಕೊಡು. ಹಾಂ, ಈ ಥರ ಮಕ್ಕಳಿಗೆ ಕರೀತಾರ. ಸೆಲ್ಫ್ ಮೇಲೆ ಹತ್ತು ಕೂತ್ಕೊಂಡು, ಸೆಲ್ಫ್ ಮೇಲೆ ಹತ್ತು ಕೂತ್ಕೊಂಡು ಹೆಲ್ಪ್ ಹೆಚ್ಚಿಕೊಡು. ಆಯ್ತು ನೋಡಿ, ಒಂದಕ್ಕೆ ಎರಡು ಕೆಲಸ, ಮತ್ತೆ ಅಂತ ಅಲ್ಲ. ದೊಡ್ಡ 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 ಹೆಚ್ಚು ಹಾಕ್ತದಾನೆ. ರೆಡಿಯಾ? ಸಣ್ಣ ಹೆಚ್ಚಬೇಕಂದ್ರೆ ಒಂದ್ಸತಿ ಸಣ್ಣ ಹೆಚ್ಚಾನೆ, ಒಂದ್ಸರಿ ದೊಡ್ಡ ಹೆಚ್ಚಾನೆ. ಅಲ್ಲ, ಎಲ್ರಿಗೂ ಹಾಯ್ ಮಾಡಿ ಮಗನೇ. ನಾನು ಅಡುಗೆ ಮಾಡ್ತಾ ಇದ್ದೀನಿ, ಮಾಡ್ತಾ. ಅಷ್ಟು ದೊಡ್ಡ ಬೇಡ ತಡಿ. ಬರೀ ಹೆಣ್ಮಕ್ಳು ಮಾತ್ರ ಹೆಲ್ಪ್ ಮಾಡಲ್ಲ ನೋಡಿ, ಗಂಡ್ಮಕ್ಳು ಹೆಲ್ಪ್ ಮಾಡ್ಕೊಡ್ತಾರೆ ಅಮ್ಮಂಗೆ. ಟುಡೇ ಬೆಂಡೆಕಾಯಿ ಪಲ್ಯ, ಸಾಂಬಾರು ಏನು ಮಾಡೋದಂತ ಯೋಚನೆ, ಬೇಳೆ ಸಾರು ಮಾಡೋಣ ಅನ್ಕೊಂಡಿದ್ದೀನಿ. ಎಂತ ಮಗನೇ? ಬೆಂಡೆಕಾಯಿ. ಚಲೋ ಫ್ರೆಂಡ್ಸ್, ಅಡುಗೆ ಮಾಡ್ಕೊಂಡು ಬರ್ತೀನಿ. ಯಾರ ಜೊತೆ ಮಾತಾಡ್ತಿದ್ದೆ ಮಗನೇ? ಅಜ್ಜ ಜೊತೆಗಾ? ಹೌದಾ? ಹಾಂ. ಇಲ್ಲಿ ಮಲ್ಗದ್ ಬಿಟ್ಕೊಂಡು ನಾಟಕ ಮಾಡ್ತದಾನೆ, ಗಲೀಜು ಗಲೀಜು ಹುಡುಗ. ಸೀ ತೂ, ಗಬ್ಬ ಅಂದ್ರೆ ಗಬ್ಬ. ಇವನು ಗಬ್ಬ ಅಂತ ಕರೀರಿ ಇನ್ಮೇಲೆ, ಸ್ವಸ್ತಿ ಅಂತ ಕರಿಬೇಡಿ. ನೋಡಿ ಹಿಂಗಿದೆ ಕೆಲಸ ಮಾಡ್ತಿರ್ತಾನೆ, ಗಬ್ ಗಬ್ ಕೆಲಸ. ಛೀ.
ಊಟ ಮಾಡ್ತಾ ಇದ್ದೀವಿ. ನನ್ನ ಮಗ ಬೇರೆ ಮನೇಲಿ ಹೋಗಿ ಕುತ್ಕೊಂಡಿದ್ದ, ಅವನಿಗೆ ಕರ್ಕ ಬರ್ಬೇಕಾದ್ರೆ ಎಷ್ಟೊತ್ತು. ಆದರೆ ಈಗಲೂ ಅವ್ರ ಮನೆಯಿಂದ ಕಾರ್ ಹೊತ್ಕೊಂಬಂದು ಎಲ್ಲಿ ಓಡಿಸ್ತದ ನೋಡಲ್ಲ.
ಕಾರಾದ್ರೂ ತೋರಿಸಿ.
ನಾನು ಡ್ರೆಸ್ಸಿಗೆ ಮ್ಯಾಚ್ ಆಗಿದೆ ಆ ಕಾರು ಸ್ವಲ್ಪ. ಇವಂದು ಕಾರ್ನಲ್ಲೇ ಬಿಟ್ಟು ಬಂದ ಒಂದಿಷ್ಟು ಆಟೋ ಸಾಮಾನ ಕಾರ್ನ. ಶೀ, ರಮ್ಯಾ ಬಂದಿದ್ದಾಳೆ. ನಂಗೆ ಅವಾಗ ಫೋನಲ್ಲಿ ಮಾತಾಡ್ತಿದ್ದೆ, ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನೀವು ಬಂದಿದ್ದು, ನೀವು ಬಂದು ಒಳಗೆ ಬಂದಮೇಲೆ ಗೊತ್ತಾಗಿದ್ದು ನೀವು ಬಂದೆ ಅಂತ.
ವಾರ ವಾರ ಬರ್ತೀನಿ.
ಅದಕ್ಕೇನಂತೆ. Hi friends. ಚಲೋ ಫ್ರೆಂಡ್ಸ್, ತುಂಬ ಹೊಟ್ಟೆ ಹಸಿತಿದೆ, ಫಸ್ಟ್ ಊಟ ಮಾಡ್ತೀನಿ, ಆಮೇಲೆಲ್ಲ. ಚಲೋ ಫ್ರೆಂಡ್ಸ್, ಮಲಗ್ತಾ ಇದ್ದೀವಿ. ಗಂಟೆ ಹೊತ್ತಾಯಿತು. ಇವನು ಈಗ 6 ಗಂಟೆಗೆ ಎತ್ಕೊಂಡನ್ ಸಂಜೆ, ಅದಕ್ಕೆ ಅವನಿಗೆ ನಿದ್ದೆ ಇಲ್ಲ. ನೋಡಿ ಆಟ ಆಡ್ತದಾನೆ ಕಾರ್ ತಗೊಂಡು. ಸೊ ನಾವು ಮಲಗ್ತಾ ಇದ್ದೀವಿ. ಬಾಯ್, ಗುಡ್ ನೈಟ್, ಬೆಳಿಗ್ಗೆ ಸಿಗ್ತೀವಿ.